A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ, ಗಾಂಧಿ ಚೌಕ ಪೊಲೀಸ್ ಠಾಣೆ, ವಿಜಯಪುರ ಉಪ ವಿಭಾಗ, ವಿಜಯಪುರ ಜಿಲ್ಲೆ. ಇವರಿಗೆ ಮುಖ್ಯಸ್ಥರು ಎ ನೈನ್ ಟಿವಿ ವಿಜಯಪುರ. ಮಾನ್ಯರೇ, ವಿಷಯ: ಮೃತ ಅಪರಿಚಿತ ಗಂಡಸು, ಸುಮಾರು ಮೂವತ್ತೆಂಟು ವಯಸ್ಸಿನಿಂದ ನಲವತ್ತು ವರ್ಷ ವಯಸ್ಸು. ಈತನ ಚೆಹರೆ ವಿವರವನ್ನ ಮತ್ತು ಫೋಟೋವನ್ನ ತಮ್ಮ ದಿನಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಲು ಕೋರಿ. ಉಲ್ಲೇಖ: ಗಾಂಧಿ ಚೌಕ ಪೊಲೀಸ್ ಠಾಣಾ, ಯುಡಿಆರ್ ನಂಬರ್ ಎಂಟು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಲಂ ನೂರ ತೊಂಬತ್ನಾಲ್ಕು ಬಿಎನ್ಎಸ್ಎಸ್. ಈ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಿಜಯಪುರ ಗಾಂಧಿ ಚೌಕ ಪೊಲೀಸ್ ಠಾಣೆಯ ಸರಹದ್ದಿನ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಮೂವತ್ತೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ಅಪರಿಚಿತ ಗಂಡಸು ತುಂಬಾ ದಿನಗಳಿಂದ ಅಸ್ತವ್ಯಸ್ತನಾಗಿದ್ದು, ಅವನು ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಅವನು ಯಾವುದೋ ಕಾಯಿಲೆಯಿಂದ ಬಳಲಿ ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಮೃತಪಟ್ಟಿರುವುದು ಕಂಡು ಬಂದಿರುತ್ತದೆ. ಈ ಬಗ್ಗೆ ಕಾನೂನು ಕ್ರಮಕ್ಕಾಗಿ ನೀಡಿದ ಫಿರ್ಯಾದಿಯ ಮೇರೆಗೆ ಈ ಮೇಲ್ಕಂಡ ಉಲ್ಲೇಖ ರೀತ್ಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ಮೃತನ ಚೆಹರೆಯ ವಿವರ: ಹೆಸರು ಅಪರಿಚಿತ ಗಂಡಸು, ವಯಸ್ಸು ಮೂವತ್ತೆಂಟರಿಂದ ನಲವತ್ತು ವರ್ಷ, ಎತ್ತರ ಐದು ಪಾಯಿಂಟ್ ಐದು ಅಡಿ, ಮೈಕಟ್ಟು ಸಾಧಾರಣ ಮೈಕಟ್ಟು, ಮೈಬಣ್ಣ ಕಪ್ಪು ಮೈಬಣ್ಣ, ಮುಖ ದುಂಡನೆಯ ಮುಖ, ಕೂದಲು ಕಪ್ಪು ತಲೆ ಕೂದಲು, ಗುರುತು ಯಾವುದು ಕಂಡುಬಂದಿರುವುದಿಲ್ಲ. ಧರಿಸಿರುವ ಬಟ್ಟೆ ಬಿಳಿ ಬಣ್ಣದ ಬನಿಯನ್ ಮತ್ತು ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿರುವುದು ಕಂಡುಬರುತ್ತದೆ. ಸ- ಸದರಿ ಮೃತನ ಸಂಬಂಧಿಕರ ಪತ್ತೆಯ ಸಲುವಾಗಿ ಈ ಮೇಲ್ಕಂಡ ಚೆಹರೆ ವಿವರ ಸಹಿತ ಭಾವಚಿತ್ರವನ್ನ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ತನಿಖೆ ಸಹಕರಿಸಲು ಕೋರಿದೆ. ವಂದನೆಗಳು.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.